ಎಲ್ಲಿಗೆ ರೀ ರಾಜ್ಯದ ರಾಜಕಾರಣ ಸತ್ಯ ಹೇಳ್ತೀನಿ ದಿನಾ ಬಂದು ಟಿ ವಿ ಹಾಕೋತಿದ್ದೆ ಸಂಜೆ ಹೊತ್ತು ಸುಸ್ತಾದಾಗ ಟಿ ವಿ ಹಾಕೋಕ್ಕೆ ಬೇಜಾರು ಬಿ ಜೆ ಪಿ ನಾನು ಅದಕ್ಕೆ ಇದು ರಾಜಕಾರಣ ಮಾಡ್ತಾ ಹೋದರೆ ಯಾರ್ಯಾರು ಮಾಡ್ಕೊಂಡ್ಬಂದಿರೋ ಹೇಳ್ತಾ ಬರಲ್ಲ ಪತ್ರಕರ್ತರ ಆದಿಯಾಗಿ ಅಯ್ಯೋ ಅಯ್ಯೋ ನಾನು ಅದಕ್ಕೆ ಅಸಹ್ಯ ಅಂದೆ ನಾನು ಇಲ್ಲ ಬೇಡ ನಾನು ಅದಕ್ಕೆ ಅಸಹ್ಯ ಒಂದು ನಿಮಿಷ ಅಸಹ್ಯ ಅನ್ನೋಂಥ ಪದ ಬಳಸನಲ್ಲ ಇದಕ್ಕಿಂತ ಮಾತಾಡೋಕ್ಕೆ ನಾಚಿಕೆ ಆಗತ್ತೆ ನಮಗೆ ಏನು ಹೆಣ್ಮಕ್ಳ ಬಗ್ಗೆ ತಾಯಿ ಹೆಂಡ್ತಿ ಬಳಸ್ತಾಯಿರೋಂಥ ಪದಗಳು ನೋಡಿದಾಗ ಇವ್ರು ಮನುಷ್ಯರುಗಳು ಅಂತ ಅನಿಸುತ್ತೆ ಮನೆಯಲ್ಲಿ ಹೆಣ್ಮಕ್ಕಳು ಮಕ್ಕಳು ಕೂತ್ಕೊಂಡು ಟಿ ವಿ ಹಾಕೊಂಡ ಕಾಲ ಹೋಯ್ತೀಗ ಸಂಸಾರಸ್ಥರು ಟಿ ವಿ ನೋಡಕ್ಕೆ ಮನೆ ಟಿ ವಿ ತಂದು ಇಟ್ಕೊಳೋದು ಅನೇಕ ಮನೆಗಳಲ್ಲಿ ಟಿ ವಿ ವಾಪಸ್ ಕಳಿಸ್ತಾ ಇದ್ದಾರೆ ಅಲ್ಲ ಯಾರೋ ಮಾಡಿದ್ದು ಎಲ್ಲರೂ ಅಲ್ಲ ಈ ಟಿ ವಿನವ್ರು ನೀವೇನು ಮಾಡ್ತೀರಿ ಬೆಳಗ್ಗೆಯಿಂದ ರಾತ್ರಿ ತನಕ ಅದೇ ಬೇಕಾದಷ್ಟು ಸಮಾಜದಲ್ಲಿ ಧರ್ಮದ ಕಾರ್ಯಗಳು ಪೂಜಾ ಕಾರ್ಯಗಳು ಬೇಕಾದಷ್ಟು ನಡೆಯುತ್ತೆ ಸಮಾಜ ಸೇವೆ ಇರೋದು ಬರೀ ಬರುತ್ತೆ ಅದ್ಯಾವುದು ಟಿ ವಿಗಳಲ್ಲಿ ಬರಲ್ಲ ಅದೆಲ್ಲ ರೀ ನಾನು ಒಂದು ಮತ್ತೆ ಹೇಳ್ತೀನಿ ನೀವ್ರು ಹೇಳ್ತೀನಿ ನಾನು ಅದಕ್ಕೆಲ್ಲ ಹೇಳ್ತಿರೋದು ಮುನಿರತ್ನ ಹೆಣ್ಣು ಹೇಳ್ತೇನೆ ಅವ್ರ ಅಪ್ಪ ಏನು ಹೇಳ್ತೇನೆ ಬೇರೆ ನಿಮಗೆ ಟಿ ವಿನಲ್ಲಿ ಹಾಕೋಕೆ ಬೇರೆ ಸಬ್ಜೆಕ್ಟ್ ಇಲ್ವಾ ಅಪ ಪುಣ್ಯಾತ್ಮ ದರ್ಶನ್ ಸಾಕಪ್ಪ ನಂಗೆ ಆಗ್ಬಿಟ್ಟಿದೆ ಒಂದು ಟಿ ವಿಲಿ ಏನೋ ಇದು ಒಂದೇ ಟಿ ಬಂದಿರೋದು ಅಂತ ಚಾನೆಲ್ ಚೇಂಜ್ ಮಾಡ್ರೆ ಅದ್ರ ಹಣೆ ಬರ ಅಲ್ಲೋ ಅದೂ ಅಲ್ಲೇ ಏನು ನಡೆಸ್ತಾ ಇದೆ ನಾನು ಕೈ ಮುಗಿತಿದ್ದೀನಿ ನಾನು ಯಾವುದೇ ಟಿ ವಿನ ಚಾನಲ್ನವರಿಗೆ ನಾನು ಟೀಕೆ ಮಾಡಲ್ಲ ಕೈ ಮುಗಿತೀನಿ ಶಾಷ್ಟ್ರಾಂಗ ನಮಸ್ಕಾರ ಮಾಡ್ತೀನಿ ಇಂಥ ಕೆಟ್ಟದನ್ನ ಒಂದು ಸರಿ ತೋರಿಸ್ಬಿಟ್ಬಿಡಿ ನಾನು ಬೇಡ ಅನ್ನಲ್ಲ ನೀವು ಅದನ್ನೇ ತೋರಿಸ್ತೀರಿ ಮತ್ತೆ ಅಲ್ಲಿ ಪಕ್ಕದಲ್ಲಿ ಮುಂದೆ ಬಂದರೆ ಎಷ್ಟು ಜನ ಮಹಾತ್ಮರು ಎಷ್ಟು ಜನ ಸಾಧುಸಂತರು ಇಡೀ ಜೀವನವನ್ನೇ ಕೊಟ್ಟು ಸಮಾಜ ಉದ್ದಾರ ಆಗಲಿ ಅಂತ ಧರ್ಮದ ಕೆಲಸ ಮಾಡ್ತಿಲ್ವಾ ಅವ್ನು ಬೆಳ್ಳೆಯ ತೋರಿಸ್ತೀರಿ ಮತ್ತೆ ಮತ್ತೆ ಇದೆ ಬೇರೆ ಇನ್ನೇನೂ ಇಲ್ಲ ನೀವು ಕೂಡ ಸಮಾಜವನ್ನು ತಿದ್ದದಕ್ಕೆ ಏನೇನು ಬೇಕೋ ಟಿವಿ ಟಿ ವಿ ಚಾನಲ್ ದಯವಿಟ್ಟು ಮಾಡಿ ಅವನ್ನೇ ತೋರಿಸ್ತಾ ಕೂತ್ಕೊಳ್ಳೋದ್ರಿಂದ ಮಕ್ಕಳಿಗೂ ಅದರ ಈ ಟಿ ವಿ ಚಾನಲ್ಗಳ ಬಗ್ಗೆನೇ ಅಸಹ್ಯ ಬರುತ್ತೆ ಆ ಬಿಡಮ್ಮರ ಸಾಕು ನೀನು ನೀನು ಗುಣಗಾನ ಮಾಡ್ತಿದ್ದೆ ಒಬ್ಬೊಬ್ಬರದೇ ತೆಗಿತಾ ವಿಷ್ಣು ಸಹಸ್ರನಾಮ ಬರುತ್ತಲ್ಲ ಹಂಗೆ ದರ್ಶನ್ನು ಪ್ರಜ್ವಲ್ಲು ಹೋಗು ಊನಪ್ಪ ನಾನು ಅದನ್ನೇ ಮತ್ತೆ ಹೇಳದಕ್ಕೆ ನೀನು ಅದು ಮುಂದುವರಿಸ್ತೀರ ನಾನೇ ಮಾಡಲಿ ಈ ಈ ಈ ಪತ್ರಿಕಾಗೋಷ್ಠಿ ಅದಕ್ಕೆ ಮೀಸಲಾಗಿಬಿಡುತ್ತೆ ಉಳಿದು ಎಲ್ಲ ಬಿಟ್ಬಿಡ್ತೀರಿ ಅಸಹ್ಯ ಇಂಥ ವಿಚಾರಗಳನ್ನ ಹೇಳೋದಕ್ಕೆ ನಂಗೆ ನಾಚಿಕೆ ಆಗತ್ತೆ ಇದರಲ್ಲಿ ನಾನು ರಾಜಕಾರಣ ಬೆಳೆಸೋಕ್ಕೆ ಇಷ್ಟಪಟ್ಟಲ್ಲ ಆ ಪಕ್ಷ ಈ ಪಕ್ಷ ಅಂತ ಹೇಳಕ್ಕೆ ಇಷ್ಟಪಡೋದಿಲ್ಲ ಇದು ಇಷ್ಟು ನೀಚತನಕ್ಕೆ ಯಾರು ಇಳಿಬಾರ್ದು ನೀವು ಹೇಳ್ತಾ ಇರೋದು ಅಂಶ ಕಂಪ್ಲೀಟ್ ಡೀಟೇಲು ತೊಗೋತೀನಿ ನಂಬರ್ ಒನ್ ನಂಬರ್ ಟು ರಾಜ್ಯ ಸರ್ಕಾರವು ಕೂಡ ಆ ದಲಿತರಿಗೆ ಹಿಂದುಳಿದವರಿಗೆ ಅನೇಕ ಹಣ ಬಿಡುಗಡೆ ಮಾಡಿದ್ದು ಯಾವುದ್ಯಾವುದು ರದ್ದು ಮಾಡಿದ್ದು ಯಾವುದ್ ಸ್ಟೇ ಮಾಡಿದೆ ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಇದೆಲ್ಲ ಡಿಟೇಲ್ ಕೊಡ್ತೀನಿ